ಹಾಯ್ ಫ್ರೆಂಡ್ಸ್, ನಮ್ಮನೆ ಅಡುಗೆ ಚಾನಲ್ಗೆ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿ. ನಾನಿವತ್ತು ಶೀತ ಕಡಿಮೆ ಆಗೋಕ್ಕೆ ಮನೆ ಮದ್ದನ್ನು ಹೇಳ್ಕೊಡ್ತಾ ಇದ್ದೀನಿ. ಧನಿಯಾ, ಆಮೇಲೆ ಹಸಿ ಶುಂಠಿ, ಆಮೇಲೆ ಅರಿಶಿನ ತಗೋಬೇಕು. 1 ಕಪ್ಪು ಹಾಲು, ಆ 1 ಕಪ್ ಹಾಲಿಗೆ ಇನ್ನೊಂದು ಕಪ್ ನೀರು ಮಿಕ್ಸ್ ಮಾಡಬೇಕು. ಮಾಡಿ ಆಮೇಲೆ 2 ಸ್ಪೂನು ಸಕ್ಕರೆ ಹಾಕಬೇಕು. ಸಕ್ಕರೆ ಸ್ವಲ್ಪ ಕಡಿಮೆ ಇದ್ದರೆ ಒಳ್ಳೆಯದು, ಅಂದರೆ ಹಸಿ ಶುಂಠಿ ಫ್ಲೇವರ್ ಜಾಸ್ತಿ ಇದ್ದರೆ ಬೇಗ ಕಡಿಮೆ ಆಗುತ್ತೆ. 2 ಸ್ಪೂನ್ ಸಕ್ಕರೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಸ್ವಲ್ಪ ಬಿಸಿ ಆದಮೇಲೆ ಧನಿಯಾ, ಆಮೇಲೆ ಅರಿಶಿನ, ಆಮೇಲೆ ಹಸಿ ಶುಂಠಿ ಮೂರನ್ನ ಅದರಲ್ಲಿ ಮಿಕ್ಸ್ ಮಾಡಬೇಕು. ಹಾಲಲ್ಲಿ ಮಿಕ್ಸ್ ಮಾಡಿ ಸ್ವಲ್ಪ ಚೆನ್ನಾಗಿ ಕುದಿ ಬರೋವರೆಗೂ ಅದನ್ನ ಹಾಗೆ ಬಿಡಬೇಕು ಕುದಿಯೋಕ್ಕೆ. ಆಮೇಲೆ ಸ್ವಲ್ಪ ಅವಾಗವಾಗ ಮಿಕ್ಸ್ ಮಾಡ್ತಾ ಇರಬೇಕು. ಮಿಕ್ಸ್ ಮಾಡಿದ್ಮೇಲೆ ಕುದಿ ಬರೋವರೆಗೂ ಚೆನ್ನಾಗಿ ಕುದಿಸ್ಬೇಕು. ನೋಡಿ, ಇವಾಗ ಕುದಿ ಬರ್ತಾೈತೆಲ್ಲ ಚೆನ್ನಾಗಿ. ಹಾಗೆ ಸ್ವಲ್ಪ ಅವಾಗವಾಗ ಮಿಕ್ಸ್ ಮಾಡ್ತಾ ಇರಬೇಕು. ಇದು ಕುಡಿದ್ರೆ ಬೇಗ ಗಂಟ್ಲೂ ಆಮೇಲೆ ಸರಳ ಆಗುತ್ತೆ, ಆಮೇಲೆ ಶೀತನೂ ಕಡಿಮೆ ಆಗುತ್ತೆ. ಸ್ವಲ್ಪ ಪದೇ ಪದೇ ಸ್ಪೂನಿಂದ ಮಿಕ್ಸ್ ಮಾಡಿ ಒಂದು 3ರಿಂದ 4 ನಿಮಿಷ ಕುದಿಸಿದ್ರೆ ಚೆನ್ನಾಗೆಲ್ಲ ಫ್ಲೇವರ್ ಬಿಟ್ಕೊಳ್ಳುತ್ತೆ. ಚಳಿಗಾಲದಲ್ಲಿ ಮಕ್ಕಳಿಗೆ ಶೀತ ಜಾಸ್ತಿ ಅಲ್ವ ಫ್ರೆಂಡ್ಸ್, ಇದನ್ನ ಮಕ್ಕಳಿಗೂ ಮಾಡಿ ಕುಡಿಸ್ಬೋದು, ಏನು ತೊಂದರೆ ಇಲ್ಲ, ದೊಡ್ಡವರು ಕುಡಿಬೋದು.
ನೋಡಿ, ಚೆನ್ನಾಗಿ ಕುದಿ ಬರೋವರೆಗೂ.
ಕುದೀತು, ರೆಡಿ ಆಯಿತು ನೋಡಿ ಕಷಾಯ. ಇದನ್ನ ಕುಡಿದ್ರೆ ಗಂಟ್ಲ ಸರಳ ಆಗುತ್ತೆ, ಆಮೇಲೆ ಶೀತನೂ ಕಡಿಮೆ ಆಗುತ್ತೆ.